ಇವತ್ತಿನ ಸ್ಪೆಷಲ್ ಎಲ್ಲರ ಅಚ್ಚುಮೆಚ್ಚಿನ ಖಾರ ಪಡ್ಡು ಹಾಗೆ ಸಿಹಿ ಪಡ್ಡು, ಅದು ಒಂದೇ ಹಿಟ್ಟಿನಲ್ಲಿ. ಖಾರ ಪಡ್ಡು ಗುಂಡ್ಗುಂಡಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಮೃದುವಾಗಿದೆ, ಅದ್ಭುತವಾಗಿರುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ನು ಚಟ್ನಿ. ಅದೇ ಹಿಟ್ಟಿನಲ್ಲಿ ಇವತ್ತು ಸಿಹಿ ಪಡ್ಡು ಮಾಡೋದು ಹೇಗೆ ಅಂತ ನೋಡೋಣ. ಈ ಸಿಹಿ ಪಡ್ಡು ಸಹ ಹೊರಗಡೆ ಗರ್ಗರಿಯಾಗಿ ಒಳಗಡೆ ಮೃದುವಾಗಿ ತಿನ್ನೋದಕ್ಕಂತೂ ಅಷ್ಟು ಜ್ಯೂಸಿಯಾಗಿರುತ್ತೆ. ನಾನು ಆಶಾ, ನಿಮಗೆಲ್ಲರಿಗೂ ಅಡುಗೆ ಸಾಧನಕ್ಕೆ ಸ್ವಾಗತ. ನೀವು ಬರೆಯುವಂಥ ಈ ಅದ್ಭುತವಾದಂಥ ಕಮೆಂಟ್ಗಳನ್ನ ನೋಡಿದರೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮ ಬೆಂಬಲ ಅಡುಗೆ ಸಾಧನದೊಂದಿಗೆ ಹೀಗೇ ಇರಲಿ ಅಂತ ಕೇಳ್ತಾ ನನ್ನ ಕೃತಜ್ಞತೆಗಳನ್ನ ನಿಮಗೆ ತಿಳಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈ ಪಡ್ಡು ಹಿಟ್ಟು ಬೇರೆ, ದೋಸೆ ಇಡ್ಲಿ ಹಿಟ್ಟು ಬೇರೆ. ಇವತ್ತು ಪಡ್ಡು ಹಿಟ್ಟುಗೋಸ್ಕರ ನಾನಿಲ್ಲಿ 1 ಕಪ್ಪಿನಷ್ಟು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ನೆನ್ಪಿಟ್ಕೊಳ್ಳಿ, ದೋಸೆ ಅಕ್ಕಿ 1 ಕಪ್ಪು, ಹಾಗೇನೆ ಅದೇ ಕಪ್ಪಿನಲ್ಲಿ 1 ಕಪ್ಪಿನಷ್ಟು ಇಡ್ಲಿ ಅಕ್ಕಿ, ಅಂದರೆ 1 ಕಪ್ಪಿನಷ್ಟು ರಾ ರೈಸು, 1 ಕಪ್ಪಿನಷ್ಟು ಬಾಯ್ಲ್ಡ್ ರೈಸ್ ತೊಗೋಬೇಕಾಗುತ್ತೆ. 2 ಕಪ್ಪು ಅಕ್ಕಿಗೆ ಇದಕ್ಕೆ ಎಷ್ಟು ಉದ್ದಿನ ಬೇಳೆ ಹಾಕ್ತೀವಿ ಅಂತ ತುಂಬಾ ಮುಖ್ಯ. 3-3 ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆನಾದರೂ ಹಾಕ್ಬೋದು, ಈ ರೀತಿ ಸಿಪ್ಪೆ ತೆಗೆದಿರೋಂಥ ಉದ್ದಿನ ಕಾಳನ್ನಾದರೂ ಹಾಕೋಬಹುದು. ನೋಡಿ, ಈ ಸ್ಪೂನಲ್ಲಿ 3-3 ಸ್ಪೂನಷ್ಟು ಬೇಳೆ ಸಾಕಾಗುತ್ತೆ. ಆಗಲೇ ಪಡ್ಡು ಹದವಾಗಿ ಬರುತ್ತೆ. ಅದೇ ಸ್ಪೂನಿನಲ್ಲಿ 1/4 ಸ್ಪೂನಿನಷ್ಟು ಮೆಂತ್ಯ ಕಾಳನ್ನು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಕೇಳಬಹುದು, ಇಡ್ಲಿ ಹಿಟ್ಟು ದೋಸೆ ಹಿಟ್ಟಿನಲ್ಲೂ ಪಡ್ಡು ಮಾಡ್ಬೋದಲ್ವಾ, ಅದಕ್ಕೋಸ್ಕರ ಸಪ್ರೇಟಾಗಿ ಹಿಟ್ಟು ಯಾಕೆ ಮಾಡಬೇಕು ಅಂತ. ಆದರೆ ಪರ್ಫೆಕ್ಟಾಗಿ ಪಡ್ಡು ಮಾಡಬೇಕು ಅಂದರೆ ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಏನು ಡಿಫ್ರೆನ್ಸ್ ಅಂತಂದರೆ, ಈ ಪಡ್ಡು ಹಿಟ್ಟಿನಲ್ಲಿ ಉದ್ದಿನ ಬೇಳೆ ಕ್ವಾಂಟಿಟಿ ಕಮ್ಮಿ, ಆದರೆ ಇಡ್ಲಿ ಮತ್ತು ದೋಸೆ ಹಿಟ್ಟಿನಲ್ಲಿ ಉದ್ದಿನ ಬೇಳೆ ಕ್ವಾಂಟಿಟಿ ಜಾಸ್ತಿ. ಅದೇ ಡಿಫ್ರೆನ್ಸು. ಈಗ ಅಕ್ಕಿ ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಯೋದಕ್ಕೆ ಇಟ್ಟಿದ್ದೀನಿ. ಇದು ಮಿನಿಮಮ್ 4ರಿಂದ 5 ಗಂಟೆ ನೆನೆಬೇಕಾಗುತ್ತೆ. ಓವರ್ ನೈಟ್ ನೆನೆಸಿದ್ರು ಸರಿ ಹೋಗುತ್ತೆ. ಈಗ ನೋಡಿ, ಓವರ್ ನೈಟ್ ಚೆನ್ನಾಗಿ ನೆಂದಿದೆ. ಇದನ್ನು ಮಿಕ್ಸಿಲ್ಲಾದರೂ ರುಬ್ಬಬಹುದು ಅಥವಾ ಗ್ರೈಂಡರ್ನಲ್ಲಾದರೂ ರುಬ್ಬಬಹುದು. ನಾನಿವತ್ತು ಗ್ರೈಂಡರ್ನಲ್ಲಿ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವ ಹದದಲ್ಲಿ ರುಬ್ಬಬೇಕು ಅಂದರೆ ನೋಡಿದ್ರಾ, ಇಲ್ಲಿ ಸ್ವಲ್ಪ ಗಟ್ಟಿಗೆ ಇದೆ. ಇಡ್ಲಿ ಹಿಟ್ಟಿಗಿಂತಲೂ ಚೆನ್ನಾಗಿ ಗಟ್ಟಿಯಾಗಿರಬೇಕು, ಆಗಲೇ ಪಡ್ಡು ಚೆನ್ನಾಗಿ ಬರುತ್ತೆ. ಒಂದೇ ಹಿಟ್ಟಿನಲ್ಲಿ ಸಿಹಿ ಪಡ್ಡು, ಖಾರ ಪಡ್ಡು ಮಾಡಬೇಕು ಅಂದರೆ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕಾಗುತ್ತೆ. ಅದನ್ನು ಏನಕ್ಕೆ ನಾನು ಮುಂದೆ ಹೇಳ್ತೀನಿ. ಈಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹುಳಿ ಬರೋದಕ್ಕೆ ಇಟ್ಟಿದ್ದೀನಿ. ಓವರ್ ನೈಟ್ ಇದು ಹುಳಿ ಬರಬೇಕಾಗುತ್ತೆ. ಚಳಿಗಾಲದಲ್ಲಾದರೆ ಸ್ವಲ್ಪ ಬೆಚ್ಚಗಿದ ಜಾಗದಲ್ಲಿ ಇಡಬೇಕಾಗುತ್ತೆ. ಈಗ ಓವರ್ ನೈಟ್ ಚೆನ್ನಾಗಿ ಹುಳಿ ಬಂದಿದೆ. ನೋಡಿದ್ರೆ ಹಿಟ್ಟು ಇಷ್ಟು ಗಟ್ಟಿಗಿದ್ದರೆ ಮಾತ್ರ ಪಡ್ಡು ಚೆನ್ನಾಗಿ ಬರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಅಕ್ಕಿ ಅಂಶ ಜಾಸ್ತಿ, ಬೇಳೆ ಅಂಶ ಕಮ್ಮಿ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಆ ಹಿಟ್ಟಿನಲ್ಲಿ ಅರ್ಧ ಭಾಗನ ಬೇರೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಇದೇ ಹಿಟ್ಟಿನಲ್ಲಿ ನಾನು ಸಿಹಿ ಪಡ್ಡು ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಈ ಸಿಹಿ ಪಡ್ಡು ಹೊತ್ತು ಹೊರಗಡೆ ಗರ್ಗರಿಯಾಗಿ ಒಳಗಡೆ ಸಾಫ್ಟಾಗಿ ತಿನ್ನೋದಕ್ಕೆ ಅಷ್ಟು ಜ್ಯೂಸಿಯಾಗಿರುತ್ತೆ. ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾವಿವತ್ತು ಪಡ್ಡು ಹಿಟ್ಟಿಗೆ 2 ಕಪ್ಪಿನಷ್ಟು ಅಕ್ಕಿ ತೊಗೊಂಡಿದ್ವಿ ಅಲ್ವಾ, ಹಾಗಾಗಿ ಅರ್ಧದಲ್ಲಿ ನಾವು ಸಿಹಿ ಪಡ್ಡು ಮಾಡೋದ್ರಿಂದ 1 ಕಪ್ಪಿನಷ್ಟು ಬೆಲ್ಲನ ನಾನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೊಂದು 1/4 ಕಪ್ಪಿನಷ್ಟು ನೀರನ್ನು ಹಾಕಿ ಕರಗಿಸ್ಕೋಬೇಕಾಗುತ್ತೆ. ಅಂದರೆ ಎಷ್ಟು ಅಕ್ಕಿ ತಗೊಳ್ತಿರೋ ಅಷ್ಟೇ ಬೆಲ್ಲನ ತಗೊಂಡ್ರೆ ಸಿಹಿ ಪಡ್ಡು ಕರೆಕ್ಟಾಗಿ ಬರುತ್ತೆ. ಚೆನ್ನಾಗಿ ಕರಗಿಸ್ಬಿಟ್ಟು ಸ್ವಲ್ಪ ಗಟ್ಟಿ ಪಾಕನೇ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ನೊರೆ ಬರ್ತಿದೆ ಅನ್ನೋ ಟೈಮಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಹಸಿಕಾಯಿ ಪೀಸಸ್ಸು ಹಾಗೆಯೇ ಬಿಳಿ ಎಳ್ಳನ್ನು ಹಾಕಿ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಪಾಕದ ಹದ ಸ್ವಲ್ಪ ಗಟ್ಟಿಗೆ ಇರಬೇಕಾಗತ್ತೆ, ಆಗಲೇ ಆ ಪಡ್ಡು ಹಿಟ್ಟಿನ ಹದ ಕರೆಕ್ಟ್ ಆಗುತ್ತೆ. ಗಟ್ಟಿ ಪಾಕ ಮಾಡಿಕೊಂಡು ಚೆನ್ನಾಗಿ ಆರಿದ ಮೇಲೆ ಈ ಸಿಹಿ ಪಡ್ಡುಗೆ ಅಂತ ಅರ್ಧ ಹಿಟ್ಟನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೆ ನೋಡಿ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಈ ಕಾರಣಕ್ಕೋಸ್ಕರನೇ ಪಡ್ಡು ಹಿಟ್ಟನ್ನು ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕು ಅಂತ ಹೇಳಿದ್ದು. ಈಗ ಬೆಲ್ಲದ ಪಾಕ ಮಾಡಿ ಅದನ್ನು ಮಿಕ್ಸ್ ಮಾಡಿದರೆ ಪಡ್ಡು ಹಿಟ್ಟು ತೆಳ್ಳಗಿದ್ರೆ ಇನ್ನೂ ತೆಳ್ಳಗಾಗೋಗ್ಬಿಡುತ್ತೆ, ಆಗ ಸಿಹಿ ಪಡ್ಡು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಸಿಹಿ ಪಡ್ಡುವಿನ ಹಿಟ್ಟು ಹದವಾಗಿ ಕರೆಕ್ಟಾಗಿದೆ. ಇದನ್ನು ನಾವು ಪಡ್ಡು ಮಣೆಯಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಪಡ್ಡು ಮಣೆಗೆ ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಗುಳಿಗೂ ಸಹ ಒಂದು 1/4 ಸ್ಪೂನಷ್ಟು ತುಪ್ಪ ಹಾಕಿದ್ರೇ ಈ ಸಿಹಿ ಪಡ್ಡು ರುಚಿಯಾಗಿ ಬರುತ್ತೆ. ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ತುಪ್ಪ ಹಾಕಿ, ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಫ್ಲೇಮ್ನ ಲೋನಲ್ಲಿ ಇಟ್ಕೊಂಡು ನಾವು ಸಿಹಿ ಪಡ್ಡುವಿನ ಹಿಟ್ಟನ್ನು ಆ ಗುಳಿಗೆ ತುಂಬ್ಕೊಂಡು ಬರಬೇಕಾಗುತ್ತೆ. ಫ್ಲೇಮ್ ಮಾತ್ರ ಲೋನಲ್ಲೇ ಇಟ್ಕೋಬೇಕಾಗುತ್ತೆ. ಮೀಡಿಯಮಲ್ಲೋ ಹೈಯಲ್ಲೋ ಇಟ್ಟರೆ ಈ ಪಡ್ಡು ಕಪ್ಪಗಾಗೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇದು ಮುಚ್ಚಿಬಿಟ್ಟು ಒಂದು 2 ನಿಮಿಷ ಬೆಂದಾದಮೇಲೆ ಇದನ್ನು ಈ ರೀತಿ ಕಡ್ಡಿಯಿಂದ ಉಲ್ಟ ಮಾಡಿ ಮತ್ತೊಂದು ಕಡೆಯೂ ಸಹ ನಾವು ಬೇಯಿಸ್ಕೋಬೇಕಾಗುತ್ತೆ ಲೋ ಫ್ಲೇಮ್ನಲ್ಲೇ. ಈ ಪಡ್ಡು ಮಾತ್ರ ಲೋ ಫ್ಲೇಮಲ್ಲೇ ಬಂದರೆ ತುಂಬಾ ರುಚಿಯಾಗಿ ಬರುತ್ತೆ, ಗರ್ಗರಿಯಾಗಿರುತ್ತೆ, ತಿನ್ನೋದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಈಗ ನೋಡಿ, ಮತ್ತೆ ಮೇಲೆ ನಾನು ತುಪ್ಪ ಹಾಕ್ತಾ ಇದ್ದೀನಿ. ಅದು ಆಪ್ಷನಲ್ಲು. ಸಿಹಿ ಪಡ್ಡುಗೆ ಎಷ್ಟು ತುಪ್ಪ ಹಾಕ್ತಾರೋ ಅಷ್ಟು ರುಚಿಯಾಗಿ ಬರುತ್ತೆ. ರುಚಿಯಾದಂತಹ ಸಿಹಿ ಪಡ್ಡು ಈಗ ರೆಡಿಯಾಗಿದೆ. ಎರಡು ಕಡೆಯೂ ಒಳ್ಳೆ ಕಲರ್ ಬಂದಿದೆ, ಹೊರಗಡೆ ಗರ್ಗರಿಯಾಗಿ ಒಳಗಡೆ ಮೃದುವಾಗಿರುತ್ತೆ. ಈಗ ನೆಕ್ಸ್ಟು ಅದೇ ಹಿಟ್ಟಿನಲ್ಲಿ ಖಾರ ಪಡ್ಡು ಮಾಡೋದು ಹೇಗೆ ಅಂತ ನೋಡೋಣ. ಖಾರ ಪಡ್ಡುಗೋಸ್ಕರ ಅರ್ಧ ಹಿಟ್ಟನ್ನು ನಾವು ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ವಿ ನೋಡಿ. ಅದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು, ಹಾಗೆಯೇ ಒಂದು ಸ್ಪೂನ್ನಷ್ಟು ಶುಂಠಿ ಪೀಸಸ್ನ ಸೇರಿಸಿ, ಒಂದು ಹಸಿಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ, ಜೊತೆಗೆ ಇಲ್ಲಿ ಕಡಲೆಬೇಳೆನ ಒಂದು 2 ಗಂಟೆ ಚೆನ್ನಾಗಿ ನೆನೆಸಿಟ್ಟಿದ್ದೀನಿ. ಅದು 2 ಸ್ಪೂನಷ್ಟು ಹಾಕಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ನೆನೆಸಿರೋಂಥ ಕಡಲೆಬೇಳೆನೇ ಹಾಕಬೇಕು. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪಡ್ಡು ಹಿಟ್ಟು ರುಬ್ಬಬೇಕಾದ್ರೆ ಸ್ವಲ್ಪ ಉಪ್ಪು ಸೇರಿಸಿದ್ದೆ, ಯಾಕೆಂದರೆ ಒಂದೇ ಹಿಟ್ಟಿನಲ್ಲಿ ಸಿಹಿ ಮತ್ತು ಖಾರ ಪಡ್ಡು ಮಾಡೋದಕ್ಕೋಸ್ಕರ. ಈಗ ಖಾರ ಪಡ್ಡುಗೆ ಸ್ವಲ್ಪ ಉಪ್ಪಿನ ಅಂಶ ಜಾಸ್ತಿ ಬೇಕಾಗಿರೋದ್ರಿಂದ ಸ್ವಲ್ಪ ಉಪ್ಪನ್ನು ನಾನಿಲ್ಲಿ ಎಕ್ಸ್ಟ್ರಾ ಸೇರಿಸಿದ್ದೀನಿ. ಎಲ್ಲ ಸಾಮಗ್ರಿನೂ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನೋಡಿ, ಒಂದು 3 ಚಿಟಿಕೆಯಷ್ಟು ಅಡುಗೆ ಸೋಡಾನ ಈ ಖಾರ ಪಡ್ಡು ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ಅಡುಗೆ ಸೋಡಾ ಹಾಕಿದರೆ ಒಳ್ಳೆ ಬುಸು ಬುಸು ಅಂತ ಖಾರ ಪಡ್ಡು ಬರುತ್ತೆ, ಹೊರಗಡೆ ಗರ್ಗರಿಯಾಗಿ ಒಳಗಡೆ ಸಾಫ್ಟ್ ಆಗಿರುತ್ತೆ. ಈ ಪಡ್ಡು ಹಿಟ್ಟು ಸ್ವಲ್ಪ ಗಟ್ಟಿ ಇರೋದ್ರಿಂದ ಇಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಹಿಟ್ಟಿನ ಹದನ ಕರೆಕ್ಟಾಗಿ ಮಾಡಿಟ್ಕೊಂಡಿದ್ದೀನಿ. ಈಗ ಖಾರ ಪಡ್ಡು ಹಿಟ್ಟು ರೆಡಿಯಾಗಿದೆ. ಕೊನೆಗೆ ಇಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಹಸಿ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಪಡ್ಡು ಹಿಟ್ಟು ರೆಡಿಯಾಗಿದೆ. ಇಲ್ಲಿ ಫ್ಲೇಮ್ನ ಹೈಯಲ್ಲಿ ಇಟ್ಕೊಂಡು ಪಡ್ಡು ಮಣ್ಣೆನ ಚೆನ್ನಾಗಿ ಕಾಯಿಸಿದ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ, ಈಗ ಫ್ಲೇಮ್ನ ಲೋನಲ್ಲಿ ಇಟ್ಕೊಂಡು ಪಡ್ಡು ಹಿಟ್ಟನ್ನು ಬಿಸಿಯಾಗಿರೋಂಥ ಎಣ್ಣೆಗೆ ಈ ರೀತಿ ಹಾಕ್ಕೊಂಡು ಹೋಗಬೇಕಾಗುತ್ತೆ.
Paddu ಹಿಟ್ಟನ್ನು ಪಡ್ಡು ಗುಳಿಗೆ ಹಾಕಬೇಕಾದ್ರೆ ಈ ರೀತಿ ಸಣ್ಣ ಸ್ಪೂನ್ನ ತಗೊಂಡು ಹಾಕಿದರೆ ತುಂಬಾ ಅನುಕೂಲವಾಗಿ ಹಾಕಬಹುದು. ದೊಡ್ಡ ಸ್ಪೂನ್ ಆದರೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋಗ್ಬಿಡುತ್ತೆ. ಹಾಗಾಗಿ ಆ ಗುಳಿಗೆ ತಕ್ಕಂತೆ ಸ್ಪೂನನ್ನು ನೀವು ರೆಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ಈಗ ಫ್ಲೇಮ್ ಲೋನಲ್ಲೇ ಇದೆ. ಇದನ್ನು ಮುಚ್ಚಿಟ್ಬಿಟ್ಟು ಒಂದು 2 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಬೇಕಾಗತ್ತೆ. 2 ನಿಮಿಷ ಆದಮೇಲೆ ಇದನ್ನು ತೆಗೆದುಬಿಟ್ಟು ಮತ್ತೆ ಇನ್ನೊಂದು ಕಡೆಯೂ ಸಹ ನಾವು ಬೇಯಿಸಬೇಕಾಗತ್ತೆ. ಈಗ ನೋಡಿದರೆ ಬುಸ್ಸುನೇ ಈ ಪಡ್ಡು ಉಬ್ಬಿದೆ. ಇದನ್ನು ಒಂದು ಕಡ್ಡಿ ಸಹಾಯದಿಂದ ಉಲ್ಟಾ ಮಾಡಿ ಮತ್ತೊಂದು ಕಡೆಯೂ ಸಹ ಲೋ ಫ್ಲೇಮಲ್ಲಿ ಒಂದು 2 ನಿಮಿಷ ಬೇಯಿಸಿದರೆ ಹೊರಗಡೆ ಗರ್ಗರಿಯಾಗಿ ಒಳಗಡೆ ಸಾಫ್ಟಾಗಿ ಈ ಪಡ್ಡು ರೆಡಿಯಾಗುತ್ತೆ. ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿ ನಾವು ಪಡ್ಡು ತಿಂದಾಗ ಏನಪ್ಪ ಇಷ್ಟು ಗರ್ಗರಿಯಾಗಿದೆ, ಒಳಗಡೆ ಎಷ್ಟು ಸಾಫ್ಟಾಗಿದೆ ಅಂತಂದರೆ ಹೋಟೆಲ್ನಲ್ಲಿ ಈ ಸಪ್ರೇಟಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾರೆ. ಇಡ್ಲಿ ದೋಸೆ ಹಿಟ್ಟಿನಲ್ಲೂ ನಾವು ಪಡ್ಡು ಮಾಡಬಹುದು, ಆದರೆ ಆ ಟೆಕ್ಸ್ಚರ್ಗೆ ಈ ಟೆಕ್ಸ್ಚರ್ಗೆ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಈ ರೀತಿ ಸಪ್ರೇಟಾಗಿ ಹಿಟ್ಟನ್ನು ರುಬ್ಬಿ ಈ ಪಡ್ಡನ್ನ ಮಾಡಿ ನೀವೇ ಹೇಳ್ತೀರ ಅದ್ಭುತವಾಗಿರುತ್ತೆ ಈ ಸಿಹಿ ಪಡ್ಡು ಮತ್ತು ಖಾರ ಪಡ್ಡು ಅಂತ. ಈಗ ನೋಡಿ 2 ನಿಮಿಷ ಆದಮೇಲೆ ಈ ಪಡ್ಡು ಒಳ್ಳೆ ಕಲರ್ ಬಂದಿದೆ ಎರಡು ಕಡೆಯೂ ಸಹ. ಈ ಕಡ್ಡಿ ಸಹಾಯದಿಂದ ಆ ಮಣೆಯಿಂದ ಪಡ್ಡುನ ಹೊರಗಡೆ ತೆಗಿತಾ ಇದ್ದೀನಿ. ಈ ಪಡ್ಡುಗಳನ್ನ ನೋಡ್ತಾ ಇದ್ರೆ ಎಲ್ಲ ಒಂದೇ ರೀತಿ ಟೆನ್ನಿಸ್ ಬಾಲ್ ಥರ ಗುಂಡಿಗೆ ಕಾಣಿಸ್ತಾ ಇದೆ ಅಲ್ವಾ? ಯಾಕೆ ಅಂದರೆ ಯಾವ ರೀತಿ ನಾವು ಹಿಟ್ಟನ್ನು ಹದ ಮಾಡ್ಕೊಂಡಿದ್ವಿ, ಯಾವ ರೀತಿ ಅದನ್ನು ರುಬ್ಬಿದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅರ್ಧ ರಾ ರೈಸು, ಅರ್ಧ ಬಾಯ್ಲ್ಡ್ ರೈಸು, 2 ಕಪ್ಪು ಅಕ್ಕಿಗೆ 3-3 ಟೇಬಲ್ ಸ್ಪೂನಷ್ಟು ಬೇಳೆ ಹಾಕಿ ಪಡ್ಡು ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಈ ರೀತಿ ಪರ್ಫೆಕ್ಟಾಗಿ ಸಿಹಿ ಪಡ್ಡು ಖಾರ ಪಡ್ಡನ್ನು ಒಂದೇ ಹಿಟ್ಟಿನಲ್ಲಿ ನಾವು ಮಾಡ್ಕೋಬಹುದು. ಇವತ್ತು ಖಾರ ಪಡ್ಡುಗೆ ಒಳ್ಳೆ ಕಾಂಬಿನೇಷನ್ ಆಗಿ ಶುಂಠಿ ಚಟ್ನಿನ ಮಾಡಿದ್ದೀನಿ. ತುಂಬಾ ಒಳ್ಳೆ ಕಾಂಬಿನೇಷನು ಖಾರ ಪಡ್ಡು ಜೊತೆ ಶುಂಠಿ ಚಟ್ನಿ. ಈ ಪಡ್ಡು ಜೊತೆ ಕಾಯಿ ಚಟ್ನಿನೂ ಚೆನ್ನಾಗಿರುತ್ತೆ, ಟೊಮೆಟೊ ಚಟ್ನಿನೂ ಎಕ್ಸಲೆಂಟ್ ಆಗಿರುತ್ತೆ. ಎಲ್ಲ ಚಟ್ನಿ ರೆಸಿಪಿನೂ ನಾನು ಅಡುಗೆ ಸಾಧನದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. ಈ ಪಡ್ಡು ನೋಡಿದರೆ, ಈ ಖಾರ ಪಡ್ಡು ನೋಡಿದರೆ ಟೆನ್ನಿಸ್ ಬಾಲ್ ಥರ ಗುಂಡಿಗಿದೆ, ಹೊರಗಡೆ ಗರ್ಗರಿಯಾಗಿದೆ, ಒಳಗಡೆ ಅಂತೂ ಬನ್ ಥರ ಸಾಫ್ಟ್ ಆಗಿದೆ. ಅದೇ ಹಿಟ್ಟಿನಲ್ಲಿ ಮಾಡಿದಂತಹ ಸಿಹಿ ಪಡ್ಡು ಹೊರಗಡೆ ಗರ್ಗರಿಯಾಗಿ ಒಳಗಡೆ ಸಾಫ್ಟಾಗಿ ಆ ಹಸಿಕಾಯಿ ಪೀಸಸ್ಸು, ಎಳ್ಳಿನ ಫ್ಲೇವರು ಅದ್ಭುತವಾಗಿದೆ. ಈ ಎರಡು ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಹಾಗೇ ನೀವಿನ್ನೂ ಅಡುಗೆ ಸಾಧನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಟಚ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಶೇರ್ ಚಾಟ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ thank you, bye bye, see you.